ಬಿಬಿಎಂಪಿ ವಿರೋಧ ಪಕ್ಷದ ಮಾಜಿ ನಾಯಕ ಎಎಚ್ ಬಸವರಾಜ್ ಮಾರ್ಗದರ್ಶನದಲ್ಲಿ ಪಟ್ಟಣದ ಸಾರ್ವಜನಿಕರು ಮತ್ತು ರಸ್ತೆ ಬದಿ ವ್ಯಾಪಾರಿಗಳಿಗೆ ಮಾಸ್ಕ್ ವಿತರಿಸಲಾಯಿತು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ ಮಾತನಾಡಿ, ಪಟ್ಟಣದಲ್ಲಿ ನಡೀತಾ ಇರುವಂತಹ ರಸ್ತೆ ಕಾಮಗಾರಿ ವಿಳಂಬದಿಂದಾಗಿ ಸಾರ್ವಜನಿಕರು ಮತ್ತು ರಸ್ತೆ ಬದಿ ವ್ಯಾಪಾರಿಗಳ ಆರೋಗ್ಯ ಧೂಳಿನಿಂದ ಹದಗೆಡ್ತಾ ಇದ್ದು, ಎಎಚ್ ಬಸವರಾಜ್ ಮಾರ್ಗದರ್ಶನದಲ್ಲಿ ಸಾರ್ವಜನಿಕರು ಮತ್ತು ರಸ್ತೆ ಬದಿ ವ್ಯಾಪಾರಿಗಳಿಗೆ 2000 ಮಾಸ್ಕ್ ವಿತರಿಸಲಾಗ್ತಾ ಇದೆ. ಪಟ್ಟಣದ ಅಭಿವೃದ್ಧಿಗೆ ನಮ್ಮ ವಿರೋಧವಿಲ್ಲ, ಆದರೆ ಮಂದಗತಿಯಲ್ಲಿ ನಡೀತಾ ಇರುವಂತಹ ರಸ್ತೆ ಕಾಮಗಾರಿಯನ್ನ ಶಾಸಕರು ಶೀಘ್ರವಾಗಿ ಪೂರ್ಣಗೊಳಿಸಿ ಅಭಿವೃದ್ಧಿಯ ಜೊತೆಗೆ ಜನರ ಆರೋಗ್ಯದ ಕಡೆಗೂ ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಬಿಜೆಪಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ವೀರಭದ್ರ ಮಾತನಾಡಿ, ಪಟ್ಟಣದಲ್ಲಿ ಧೂಳಿನಿಂದ ರಸ್ತೆ ಬದಿ ವ್ಯಾಪಾರಿಗಳ ಆರೋಗ್ಯ ಹದಗೆಡ್ತಾ ಇರೋದ್ರಿಂದಾಗಿ ಎಎಚ್ ಬಸವರಾಜ್ ಸಹಕಾರದೊಂದಿಗೆ ಮಾಸ್ಕ್ ವಿತರಿಸಲಾಗ್ತಾ ಇದೆ. ಕಾಮಗಾರಿ ಮಂದಗತಿಯಲ್ಲಿ ನಡೀತಾ ಇದ್ದು, ರಸ್ತೆಗೆ ನೀರು ಹಾಕುವ ಕೆಲಸಕ್ಕೆ ಹೆಚ್ಚಿನ ಒತ್ತು ಜನರ ಶೀಘ್ರವಾಗಿ ಪೂರ್ಣಗೊಳಿಸುವಂತ ತಿಳಿಸಿದ್ರು. ನೀಡಬೇಕು, ಧೂಳಿನಿಂದಾಗಿ ಆರೋಗ್ಯ ಹದಗೆಡ್ತಾ ಇದ್ದು ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ ತಿಳಿಸಿದ್ರು. ಬಿಜೆಪಿ ಯುವ ಮೋರ್ಚಾ ಟೌನ್ ಉಪಾಧ್ಯಕ್ಷ ಎನ್ ಅಂಜನ್ ಕುಮಾರ್ ಮಾತನಾಡಿ, ಪಟ್ಟಣದಲ್ಲಿ ಧೂಳಿನಿಂದ ಸಾರ್ವಜನಿಕರು ಮತ್ತು ರಸ್ತೆ ಬದಿಯ ವ್ಯಾಪಾರಿಗಳ ಆರೋಗ್ಯ ಕೆಡ್ತಾ ಇದ್ದು, ನಮ್ಮ ನಾಯಕರಾದಂಥ ಎಎಚ್ ಬಸವರಾಜ್ ನೇತೃತ್ವದಲ್ಲಿ ಮಾಸ್ಕ್ ವಿತರಣೆ ಮಾಡಲಾಗ್ತಾ ಇದೆ. ಜನರ ಆರೋಗ್ಯ ಮುಖ್ಯವಾಗಿದ್ದು, ರಸ್ತೆ ಕಾಮಗಾರಿಯನ್ನ ಶೀಘ್ರವಾಗಿ ಪೂರ್ಣಗೊಳಿಸಬೇಕು ಅಂತ ತಿಳಿಸಿದ್ರು. ಬಿಜೆಪಿ ಮುಖಂಡರಾದಂತಹ ಕೆಆರ್ ಕಿರಣ್ ಕುಮಾರ್, ಮಾರಪ್ಪ ತಿರುಮಲೆ, ಭಾಸ್ಕರ್, ಮಣಿ, ಸಿದ್ದರಾಜು, ಈಶ್ವರಪ್ಪ, ಚನ್ನಬಸಯ್ಯ, ಶಂಕರ್, ಶಶಿ, ಯತೀಶ್, ಧರ್ಮ ಮತ್ತು ವಿನಯ್, ಶೇಷಾದ್ರಿ, ಸುಬ್ರಹ್ಮಣ್ಯ, ಪಾಪಣ್ಣ ಮತ್ತಿತರರು ಹಾಜರಿದ್ದರು.
ಮಾಗಡಿ ಜನತೆಗೆ ರಥಸಪ್ತಮಿಯ ಶುಭಾಶಯವನ್ನು ಕೋರ್ತಾ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಎಚ್ ಬಸವರಾಜಣ್ಣನವರ ಮಾರ್ಗದರ್ಶನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಘಟಕದ ವತಿಯಿಂದ ಇವತ್ತು ಒಂದು ಮಾಸ್ಕ್ ಕೊಡುವಂತ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಿವತ್ತು ನಾವು ಕೂಡ ಅಭಿವೃದ್ಧಿಯ ಜೊತೆಗೆ ಆರೋಗ್ಯವನ್ನು ಕೊಂಡೊಯ್ಬೇಕು. ನಾವು ಏನಿವತ್ತು ತಾಲೂಕು ಆಡಳಿತ ಇವತ್ತು ಏನು ರಸ್ತೆ ಕಾಮಗಾರಿಯನ್ನ ಆಮೆಗತಿಯಲ್ಲಿ ನಡೆಸ್ತಾ ಇದೆ, ಅದು ಶೀಘ್ರವಾಗಿ ಕಂಪ್ಲೀಟ್ ಆಗಬೇಕು. ಮತ್ತೆ ಈಗ ಧೂಳೆದ್ದು ತುಂಬಾ ಜನಕ್ಕೆ ಇದರಿಂದ ಆರೋಗ್ಯ ಹದಗೆಡ್ತಾ ಇದೆ. ಅದಕ್ಕೋಸ್ಕರ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಎಲ್ಲರಿಗೂ, ಬೀದಿ ಬದಿ ವ್ಯಾಪಾರಿಗಳು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಅವರೆಲ್ಲರಿಗೂ ಸುಮಾರು ಒಂದು 2000 ಮಾಸ್ಕ್ನ ಇವತ್ತು ವಿತರಣೆ ಮಾಡಬೇಕು ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ವಿ. ಸನ್ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನ ಮಾಡ್ತೀವಿ, ಬೇಗ ಅತಿ ಶೀಘ್ರದಲ್ಲಿ ರಸ್ತೆ ಕಾಮಗಾರಿ ಸಂಪೂರ್ಣ ಆಗಲಿ, ಜನಗಳನ್ನ ಅಭಿವೃದ್ಧಿಯ ಜೊತೆಗೆ ಜನಗಳ ಒಂದು ಆರೋಗ್ಯದ ಕಡೆಗೂ ಕೂಡ ತಾವು ಗಮನ ಕೊಡಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೀನಿ.
ಹೇಳಿ ಅಧ್ಯಕ್ಷರು.
ಏನು ಈ ಮಾಗಡಿ ಟು ಬ್ಯಾಂಗ್ಳೂರು ರಸ್ತೆ ಕಾಮಗಾರಿ KCPನವ್ರು ಮಾಡ್ತಾ ಇದ್ದಾರೆ, ತುಂಬ ನಿಧಾನವಾಗಿ ನಡೀತಾ ಇದೆ. ಈ ನಿಧಾನವಾಗಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಮಾಗಡಿ ಟೌನ್ ಧೂಳಿಂದ ಆವೃತ ಆಗಿದೆ. ಈ ವಿಚಾರ ನಾವೆಲ್ಲ ಕಾರ್ಯಕರ್ತರು ಕೂತು ಚರ್ಚೆ ಮಾಡಿದಾಗ ನಮ್ಮ ನಾಯಕರಾದಂಥ ಎ ಬಸವರಾಜು ಅವರ ಸಹಕಾರದೊಂದಿಗೆ ಇವತ್ತು ಒಂದು 2,000ರಿಂದ 5,000 ಮಾಸ್ಕನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಮಾಸ್ಕ್ ವಿತರಣೆ ಮಾಡೋದ್ರ ಜೊತೆಗೆ ನಾವು ಶಾಸಕರಲ್ಲಿ ಒತ್ತಾಯವನ್ನು ಮಾಡ್ತೇವೆ, ಏನು ಕಾಮಗಾರಿಗಳು ಮಾಗಡಿನಲ್ಲಿ ನಡೀತಾ ಇದೆ, ಆದಷ್ಟು ಶೀಘ್ರವಾಗಿ ಈ ರಸ್ತೆಯನ್ನು ಮುಗಿಸ್ಕೊಡಿ ಮತ್ತು ನೀರು ಹೊಡೆಯುವಂಥ ಕೆಲಸವನ್ನು ಅತಿ ಹೆಚ್ಚಿನ ಒತ್ತನ್ನು ಕೊಡಿ. ಯಾಕೆಂದರೆ ಅಂಗಡಿನಲ್ಲಿ ಕೂತಿದ್ದಾರೆ, ಬೀದಿ ಬದಿನಲ್ಲಿ ಕೂತಿದ್ದಾರೆ, ಅವರು ಧೂಳು ಕುಡಿದು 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 ಅವರ ಆರೋಗ್ಯ ತುಂಬ ಹೀನ ಸ್ಥಿತಿಗೆ ಹೋಗ್ತಾ ಇದೆ. ಆದ್ದರಿಂದ ನೀರು ಹೊಡೆಯುವಂಥ ಕೆಲಸ ಹೆಚ್ಚಿನ ಆಗಬೇಕು. ಅದರ ಜೊತೆ ಜೊತೆಯಲ್ಲಿ ಏನು ಕಾಮಗಾರಿಗಳು ಆಗ್ತಾ ಇದೆ ಅದು ಅತ್ಯಂತ ಶೀಘ್ರವಾಗಿ ನಿಂತು ಮುಗಿಸ್ಕೊಟ್ರೆ ಮಾಗಡಿ ಜನತೆಗೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತ.
ಹೆಸರುಗಳು, ಹೆಸರು ಹೆಸರು ಹೆಸರು.